ದೇವರತಿ ಬಂದು ಶೇಡಿ ಮನೆ ಹತ್ರ ಬರ್ತದೆ. ಮಾವಿನಕಟ್ಟೆ ಅಂತ ಒಂದು ಸರ್ಕಲ್ ಬರ್ತದೆ, ಅಲ್ಲಿ ಲೆಫ್ಟಿಗೆ ತಗೊಳ್ಬೇಕು. ಈಗ ಇಲ್ಲಿಂದ ಹಿಂಗೆ ಬಂದ್ರೆ ಕೂಡ ಇಲ್ಲಿ ಬೋರ್ಡ್ ಇತ್ತು. ಸೊ ಈ ಕಡೆ ಒಂದು ರೋಡ್ ಇತ್ತು, ಅದರಲ್ಲ ಇಲ್ಲಿ ಬೋರ್ಡ್ ಇತ್ತು. ಇನ್ನೂ ಆಗಿಲ್ಲ, ರೆಡಿಯೇ ಇಲ್ಲ, ಆಗ್ತಾ ಉಂಟು. ಹೋಗಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ವಿ, ದೇವ್ರ ತಲೆಯಿಂದ ಹೂ ಬಿತ್ತು.
ಚಾರುರತಿಯಿಂದ ಒಂದು 2 ಕಿಲೋಮೀಟರ್ ಏನೋ ದೂರದಲ್ಲಿದೆ. ಸೊ ತುಂಬ ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ, ಯಾಕಂತ ಗೊತ್ತಿಲ್ಲ, ಮೈಕ್ ತುಂಬ ಪ್ರಾಬ್ಲಮ್ ಕೊಡ್ತಾ ಇದೆ. ಕನೆಕ್ಟ್ಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಇದು ತುಂಬ ಚೆನ್ನಾಗಿ.
ಇವತ್ತು ದೇವಸ್ಥಾನದಲ್ಲಿ ಭಾನುವಾರ ಅಲ್ವಾ, ಹಾಗೆ ಸಂಕ್ರಾಂತಿ ಸಹ. ಸೊ ಹಾಗಾಗಿ ತುಂಬಾ ಜನ ಇದ್ರು ಇವತ್ತು ದೇವಸ್ಥಾನದಲ್ಲಿ.
ಪಂಪ್ ಪಂಪ್ ಪಂಪ್.
ಅಯ್ಯಪ್ಪ, ತೆಗ್ದ ನಾನು.
ಅದು ತೋರುದಿಲ್ಲ ಮಾರ್ರೆ, ಪೈಂಟ್ ಸಹ ಹೊಡಿಲಿಲ್ಲ.
ಎಲ್ಲ ಆವರ್ಸೆ ಅಲ್ಲ?
ಆ ವರ್ಷ ಅದೇ, ಆ ವರ್ಷ ಶೆಡ್ಡಿ ಮನೆ ಬಂತು ದೇವರದ್ದು.
ಹಾ,
ಅದೀಗ ಚೆಕ್ ಮಾಡಿ ಕೇಳಿ ಹೋಯ್ತು.
ಗಾಡಿ ರೀ ಒಂದು ಇಂಡಿಕೇಟರ್ ಹಾಕುದಿಲ್ಲ ಮಾರ, ಅದೇ ಸಿಟ್ಟು ಹೋಗುದು ಗಾಡಿಯವರು. ಇಂಡಿಕೇಟರ್ ಹಾಕೊಂಡು ಒಟ್ಟು ಸೈಡಿಗೆ ಹೋಗ್ಬೋದು ಅವ್ರ ಮನೆ ರೋಡ್ ಕಣ.
ಇವ್ರ ಹತ್ರ ಕೇಂಬ ದೇವಸ್ಥಾನ ಪ್ಲೇಸ್.
ಎಂತ
ಇದು ದೇವರತಿ ದೇವಸ್ಥಾನ ಎಲ್ಲಿ ಹೋಗ್ತದೆ? ದೇವರತಿ.
ದೇವರತಿ ಬಂದು ಶೇಡಿ ಮನೆ ಹತ್ರ ಬರ್ತದೆ. ಸೊ ಅದಕ್ಕಿಂತ ಮುಂಚೆ ನಮ್ಗೆ ಈಗ ಆವರ್ಸಿಯಲ್ಲಿ ನಾಗರತಿ ಮತ್ತೆ ಚಾರುರತಿ ದೇವಸ್ಥಾನ ಸಿಗ್ತದೆ. ಸೊ ಅದನ್ನ ಮುಗಿಸ್ಕೊಂಡು ನಾವು ಆ ಕಡೆ ಅಮಾಸ್ಬೈಲಿಗೆ ಹೋಗ್ತೇವೆ, ಶೇಡಿ ಮನೆಗೆ. ಆಮೇಲೆ ಅಲ್ಲಿಂದ ಸೀದಾ ಹಾಲಾಡಿಯಾಗಿ ಸೀದಾ ಕೋಟೇಶ್ವರ ಆಗಿ ಸೀದಾ ಮನೆಗೆ ಹೋಗೋದು. ಬನ್ನಿ ಇವಾಗ ಫಸ್ಟು ಆವರ್ಸೆ ಕಡೆ ಹೋಗೋಣ. ನಾವೀಗ ಫಸ್ಟ್ ಟೈಮು ಅಂದರೆ ದೇವಸ್ಥಾನದ ರೂಟ್ ಎಲ್ಲ ನೋಡ್ಕೊಳ್ಳುವ, ದೇವಸ್ಥಾನ ಎಲ್ಲ ಎಲ್ಲ 5 ದೇವಸ್ಥಾನಗಳನ್ನು ನೋಡ್ಬೇಕಂತ, ಅದಕ್ಕೋಸ್ಕರ ಒಂದು ಚಿಕ್ಕ ವ್ಲಾಗ್ ಮಾಡ್ತಾ ಇರೋದು. ಕಂಪ್ಲೀಟಾಗಿ ಇನ್ನೊಮ್ಮೆ ನಾನು ವಿಡಿಯೋ ಮಾಡ್ತೇನೆ ಇದ್ರದ್ದು. ಇವಾಗ ಜಸ್ಟ್ ನಾನು ಹೋಗೋ ಪ್ಲೇಸ್ಗಳು ಹಾಗೆ ದಾರಿ ರೂಟೆಲ್ಲ ನೋಡ್ಕೊಳ್ಳುವ ಅಂತ ಬರ್ತಾ ಇರೋದು.
ಕಾರಿನ
ಇಲ್ಲಿಂದ ಮುಂದೆ ಬಂದರೆ ಲೆಫ್ಟಿಗೆ,
ಕಿರಿಯರ ಮತ್ತೆಂತ
ಇಲ್ಲಿಂದ ರೈಟಿಗೆ ಕಟ್ ಆಗಬೇಕು.
ಹಿರಿಯರು.
ಶಿರಿಯಾರ ಸರ್ಕಲ್ ಇದು. ಇಲ್ಲಿಂದ ರೈಟಿಗೆ ಕಟ್ಟಾಗಿ ಸೀದಾ ಆವರ್ಸೆ. ಇಲ್ಲಿಂದ ಒಂದು 7 ಕಿಲೋಮೀಟರ್ ಇದೆ ಅಲ್ಲಿಗೆ, ಚಾರುರತಿ ಮತ್ತು ನಾಗರತಿ ದೇವಸ್ಥಾನಕ್ಕೆ. ಸೊ ಆವರ್ಸೆ ಅಂತ ಪ್ಲೇಸ್ ಅದು.
ಇಲ್ಲ ಮಾವಿನಕಟ್ಟೆ ಅಂತ ಒಂದು ಸರ್ಕಲ್ ಬರ್ತದೆ, ಅಲ್ಲಿ ಲೆಫ್ಟಿಗೆ ತಗೊಳ್ಬೇಕು. ಸೊ ಲೆಫ್ಟಿಗೆ ತಗೊಂಡು ಆ್ಯಕ್ಚುಲಿ ನಾವು ರೋಡ್ ಮಿಸ್ ಆಗಿ ಮುಂದೆ ಹೋದ್ವಿ, ಹಾಗಾಗಿ ಈಗ ರೈಟ್ ತಗೊಳ್ತಾ ಇದ್ವಿ. ಬಟ್ ನೀವು ಆ ಕಡೆ Mandarthi ಯಿಂದ ಬರುವಾಗ ಈ ಕಡೆ ಲೆಫ್ಟಿಗೆ ತಗೊಂಡು ಮತ್ತೆ ಮತ್ತೆ ಸ್ಟ್ರೈಟ್ ಸ್ವಲ್ಪ ಮುಂದೆ ಬಂದ್ರು ಕೂಡ ಮತ್ತೆ ರೈಟಿಗೆ ತಗೋಬೇಕು.
ಯಾವ್ದು ಗೊತ್ತಿಲ್ಲದ ಪ್ಲೇಸ್ ಹೋಗ್ತಿದ್ದೆ, ಗೊತ್ತಿಲ್ಲದ ಪ್ಲೇಸ್.
ಹಾ ಗೊತ್ತಿಲ್ಲ, ಫಸ್ಟ್ ಟೈಮ್ ಬರ್ತಾ ಇಪ್ಪದಾ. ಊರಲ್ಲೇ ಇದ್ಕೊಂಡು ಅಂದ್ರೆ ಹತ್ರ ಇಲ್ಲೇ ಕುಂದಾಪುರ ಇಲ್ಲೇ ಇದ್ಕೊಂಡು ನಾವು ಇಲ್ಲಿರೋ ದೇವಸ್ಥಾನಕ್ಕೆ ಹೋಗಿಲ್ಲ ಇಲ್ಲಿ ತನಕ. ತುಂಬಾ ಟೈಮಿಂದ ಹೋಗ್ಬೇಕು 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 ಅನ್ಕೊಂಡಿದ್ವಿ, ಬಟ್ ಅದಕ್ಕೆ ಇವತ್ತು ಕಾಲ ಕೂಡಿ ಬಂತ.
ಗಳಿಗೆ ಗಳಿಗೆ ಕುಂದಾಪುರ Kannada ಗಳಿಗೆ ಕೂಡಿ ಬಂತು, ಗಳಿಗೆ ಕೂಡಿ ಬಂದಿಲ್ಲ.
ಹಾ ಗಳಿಗೆ ಇವಾಗ ಕೂಡಿ ಬಂದದ್ದು.
ಇಲ್ಲೊಂದು ಸರ್ಕಲ್ ಬಂತಲ್ಲ,
ಇಲ್ಲಿಂದ ಈಚಿ.
ಅವ್ರು ಅಲ್ಲಿಗೆ ಬರ್ತಿದ್ರೆ ಉಂಟು ಕಾರ್ ರೋಡ್ ಮಾಡಿ ಬೈಕಲ್ಲಿ
ಹಾ ನಿಜವಾಗ್ಲೂ ಇಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗೋಕೆ ತುಂಬಾ ಚೆನ್ನಾಗಿ ರೋಡ್ ಮಾಡಿದ್ದಾರೆ, ಅದೊಂದು ಖುಷಿ. ದೇವಸ್ಥಾನಕ್ಕೆ ಹೋಗೋಕಂತಲ್ಲ, ಇಲ್ಲಿ ರೋಡ್ ಮಾಡಿದ್ರು, ಬಟ್ ಅದೀಗ ಎಲ್ಲದಕ್ಕೂ ಒಳ್ಳೇದಾಗಿದೆ. ಅಲ್ಲಿ ಮುಂಗ್ರಿ ನೋಡಲ್ಲಿ ಎರಡು,
ತಿರುಗಾಟ ಮಾಡ್ತಿದ್ವಿ. ಆಗ ಪ್ಲೇಸ್ ಸೂಪರ್.
ಇಲ್ಲ ಸಹ ಬ್ಯಾರಿಕೇಡ್ ಇಟ್ಟಿರಲ್ಲ ಮಾರ.
ಕನ್ಸ್ಟ್ರಕ್ಷನ್
ಕೋಲ್ಡ್ ಇತ್ತಲ್ಲ ಈ ಬಿಸಿಲಲ್ಲೂ.
ಕಾಡಿನೊಳಗೆ ಹೋಗ್ತಿದ್ದೆ. ಹೋಗಿ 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 ಮುಂದೆ ಹೋಗಿ. ನಿಮಗೆ ಫಸ್ಟ್ ಅರ್ಜೆಂಟ್ ಇರೋರಿಗೆಲ್ಲ ಫಸ್ಟ್.
ಈಗ ಇಲ್ಲಿಂದ ಹಿಂಗೆ ಬಂದ್ರು ಕೂಡ ಇಲ್ಲಿ ಬೋರ್ಡ್ ಇತ್ತು. ಸೊ ಈ ಕಡೆ ಒಂದು ರೋಡ್ ಇತ್ತು, ಅದರಲ್ಲ ಇಲ್ಲಿ ಬೋರ್ಡ್ ಇತ್ತು, ಶ್ರೀ ಕ್ಷೇತ್ರ ನಾಗರತಿ ಶ್ರೀ ಕ್ಷೇತ್ರ ಚಾರುರತಿ ಅಂತ. ಅದರಲ್ಲೇ ಬಂದ್ರೆ ಆಯ್ತಾ. ನಮ್ಗೀಗ ಮೊದಲನೇದಾಗಿ ಶ್ರೀ ಕ್ಷೇತ್ರ ಚಾರುರತಿ ಸಿಗುತ್ತೆ, ಆಮೇಲೆ ನಾಗರತಿ ದೇವಸ್ಥಾನ ಸಿಗುತ್ತೆ. ಸೊ ಈಗ ಫಸ್ಟ್ ಹಾಗಾದರೆ ಚಾರುರತಿ ದೇವಸ್ಥಾನಕ್ಕೆ ಹೋಗಿ ಮತ್ತೆ ನಾಗರತಿ ದೇವಸ್ಥಾನಕ್ಕೆ ಹೋಗುವ ಬನ್ನಿ. ಹಬ್ಬ ಮಗ, ತುಂಬ ಚೆನ್ನಾಗಿದೆ ಪ್ಲೇಸು, ಸಿಕ್ಕಾಪಟ್ಟೆ ತಣ್ಣಗಿದೆ, ತುಂಬ ಖುಷಿ ಆಗತ್ತೆ ಹಬ್ಬಕ್ಕೆ. ನಿಜವಾಗ್ಲೂ ಇಂಥ ಪ್ಲೇಸ್ಗಳಿಗೆಲ್ಲ ಬರ್ಲಿಕ್ಕೆ ಬೈಕಲ್ಲೇ ಬರ್ಬೇಕು, ಇದೇ ಒಳ್ಳೇದು. ಬೈಕಲ್ಲಿ ಬರೋದೇ ತುಂಬ ಚೆನ್ನಾ. ಏನಂತೆ ಮಗ, ಕಾರಲ್ಲಿ ಬಪ್ಪುಗಿಂತ ಬೈಕಲ್ಲಿ ಬಂದ್ರೆ ಏನೋ ಒಂಥರ ಖುಷಿ.
ಎಸ್ ಎಸ್ ಹೌದು, ಬೈಕೆಲ್ಲ ಮಾತ್ರ ಬರುವಾಗ ಜಾಗ್ರತೆಯಿಂದ ಹೆಲ್ಮೆಟ್ ಎಲ್ಲ ಹಾಕೊಂಡೆ
ಹೆಲ್ಮೆಟ್ ಮಾತ್ರ ಒಂದು ಯೂಸ್ ಮಾಡಿ ಅಷ್ಟೇ ತಲೆಗೆ,
ಹಾಗೆ ಬಿಡ್ಕೊಂಡು ಹೋಗ್ಬೇಕು
ಹೆಲ್ಮೆಟ್ ಒಂದು ಯೂಸ್ ಮಾಡಿ ತಲೆಗೆ.
ತಲೆಗೆ.
ಗಾಡಿ ಪುಗಿತು ಹೊರ್ನ. ಆಯ್ಸಾವ
ಹೈ ಕಾರ್ಡ್ 4 ಕಿಲೋಮೀಟರ್ ಮುಂದೆ ಹೋದ್ದೇವ.
ಹೈಕಾಡಿ ಇಲ್ಲಯ್ಯ,
ನಾವು ಕುಂದಾಪುರ ಹಾಕೊಂಡೆ ಬರ್ಲಿಲ್ಲ ಮಾರ ಈ ಬದಿಗೆಲ್ಲ ಅಂತ ಹೇಳುದು. ಒಳ್ಳೆ ಮೆಟ್ರೋ ಲೈನ್ ಹೋದಾಗಿತ್ತು.
ಇನ್ನೂ ಆಗಿಲ್ಲ, ರೆಡಿಯೇ ಇಲ್ಲ, ಆಗ್ತಾ ಉಂಟು.
ಹೌದು ಅಬ್ಬಾ, ಇದು ಯಾವ ಕಾಲಕ್ಕೆ ಅಷ್ಟು ಮಾರ.
ಇದು ಇಲ್ಲಿಗೆ ಸ್ಟಾಪ್ ಆಯ್ತಪ್ಪ.
ಇಲ್ಲಿ ಸ್ಟಾಪ್ ಮಾಡಿದ್ರು. ಬೋರ್ಡ್ ತಂಡ ಇತ್ತಪ್ಪ ದೇವಸ್ಥಾನ.
ವಾರ ನೀರಿತ್ತಲ್ಲ ಅದ್ರಿ.
ಹಾ, ಬೋರ್ಡ್ ಇದೆ ತೆಗಿ
ಸೊ ಇಲ್ಲಿಂದ ಲೆಫ್ಟ್ ಮಣ್ ರೋಡ್, ಇಲ್ಲೇ ದೇವಸ್ಥಾನ ಕೆಳಗೆ.
ಒಳಗೆಲ್ಲ ದೇವಸ್ಥಾನ. ತುಂಬ ರೋಡ್ ಸ್ವಲ್ಪ ದೂರ ಬರ್ತದೆ, ಸ್ಕೂಟಿಗೆಲ್ಲ ಬರ್ತಾರೆ.
ಇದಲ್ಲ.
ಮುಂದೆ ಒಳಗಾಯ್ತು ಒಂದು ಹಾಗೆ
ಯಾವ್ದ್ರಲ್ಲ ಹೋಯ್ತು ಮಾರ?
ಈ ಲೈನ
ಇದ್ರಲ್ಲ, ಇದ್ರಲ್ಲಿ ಇರ್ಬೇಕು,
ಮನೆ ಇಲ್ಲ ಮಾರ್ರೆ, ಏನು
ಇದ್ರಲ್ಲಿ ಇದ್ರಲ್ಲಿ
ಅಲ್ಲೊಬ್ರು ಆಂಟಿ ಹೇಳಿದ್ರು ಲೆಫ್ಟಿಗೆ ಹೋಯ್ನಿ ಅನ್ಕೊಂಡು.
ಹೌದಾ?
ಅಲ್ಲೊಂದು ರೋಡ್ ಸೈಡಲ್ಲಿ ಒಬ್ರು ಆಂಟಿ ನಿಂತಿದ್ರಲ್ಲ, ಅವ್ರು ಹೇಳಿದ್ರು ಲೆಫ್ಟ್ ಸೈಡಿಗೆ ಹೋಗಿ ಅಂತ.
ಅವ್ರು ಇಲ್ಲೇ ಹೋದ ಇಲ್ಲ, ಅವ್ರ ಮನೆ ಬಾಗಿಲು ತಂದ್ರು ಹುಡುಗಿದ್ರು ನಿದ್ರೆಲ್ಲ ಮಾಡ್ತಿದ್ರು ಮಧ್ಯಾಹ್ನ. ಅವರನ್ನ ಎಬ್ಸಿ ಡಿಸ್ಟರ್ಬ್ ಮಾಡಿ ಕಡೆಗೆ.
ಈಚೆ.
ಈಗ ಯಾರ ಮನೆ ಗೊತ್ತಲ್ಲ?
ಅದೇ ಅದೇ ದೇವಸ್ಥಾನ.
ಹಾ, ಇಲ್ಲ ಸರ್, ಮನೆ ಭಟ್ರ ಮನೆ ದೇವಸ್ಥಾನ ಒಟ್ಟಿಗೆ. ಅಬ್ಬ.
ಇದು ಚಾರುರತಿ ದೇವಸ್ಥಾನ.
ಗಾಡಿ.
ಯಾಕಂತ ಗೊತ್ತಿಲ್ಲ, ಮೈಕಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಬರ್ತಾ ಇತ್ತು. ಮೋಸ್ಟ್ಲಿ ಮೈಕ್ ಕರೆಕ್ಟ್ ಸರಿಯಾಗಿ ಕನೆಕ್ಟ್ ಆಗಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ತುಂಬ ಡಿಸ್ಟರ್ಬೆನ್ಸ್ ಬರ್ತಾ ಇತ್ತು. ಇದು ನಮ್ಮ ಮೂರನೇ ದೇವಸ್ಥಾನ ಚಾರುರತಿ ಅಂತ, ಚಾರೇರ್ತಿಯಲ್ಲಿರುವಂಥದ್ದು. ಒಬ್ಬರು ಭಟ್ರ ಮನೆಯಲ್ಲಿ ಇದೆ ಈ ದೇವಸ್ಥಾನ. ನೀವು ಆರಾಮಾಗಿ ಹೋಗಿ ನೋಡ್ಕೊಂಡು ಬರ್ಬೋದು ದೇವಸ್ಥಾನನ. ತುಂಬ ಚೆನ್ನಾಗಿದೆ. ನಾವಲ್ಲಿ ಹೋದಾಗ ನಾವು ಹೀಗೆ ಬೇಡ್ಕೊಳ್ತಾ ಇದ್ವಿ, ಭಟ್ರು ಯಾರೂ ಇರಲಿಲ್ಲ, ಅರ್ಧ ಬಾಗಿಲು ಹಾಕ್ಕೊಂಡಿತ್ತು. ದೇವ್ರ ತಲೆಯಿಂದ ಪ್ರಸಾದ ಹಾಗೆ ಜಾರ್ಕೊಂಡು ಕೆಳಬಿತ್ತು. ಅದೇ ಖುಷಿ ಆಯಿತು ನಮಗೆ ತುಂಬ.
ಈಗ ಇವರು ಜೇನು ಸಾಕಣೆ ಮಾಡಿದರೆ ಎಷ್ಟು ಚಂದದಲ್ಲಿದೆ ನೋಡಿ. ಅವಕ್ಕೆ ನಾವು ತೊಂದರೆ ಕೊಡಬಾರ್ದು. ಅವಕ್ಕೆ ತೊಂದರೆ ಕೊಟ್ಟರೆ ಅವು ನಮ್ಗೆ ತೊಂದರೆ ಕೊಡ್ತೇವೆ. ನಾವು ತೊಂದರೆ ಕೊಡದೇ ಇದ್ರೆ ಆಯ್ತು ಅಷ್ಟೇ. ಅವಕ್ಕೆ ಯಾವಾಗ ಎಂಥದ್ದು ಮಾಡೋದಿಲ್ಲ ಅವು. ಹಾಂ, ಸೊ ಈಗ ಚಾರುರತಿ ದೇವಸ್ಥಾನ ಮುಗಿಸಿದ್ವಿ. ಚಾರುರತಿಯಿಂದ ಈಗ ನೆಕ್ಸ್ಟ್ ನಾಗರತಿ ದೇವಸ್ಥಾನದ ಕಡೆ ಹೋಗ್ತಾ ಇದ್ವಿ ನೋಡಿ.
ಭಕ್ತಾದಿಗಳು ಜಾಸ್ತಿ ಬರ್ಬೇಕು.
ಇದೊಬ್ರು ಭಟ್ರ ಮನೇಲಿ ಇರೋದು ದೇವಸ್ಥಾನ.
ಇವ್ರ ಹತ್ರ ಕೇಂದ್ರ
ನಾಗರತಿ ದೇವಸ್ಥಾನದಲ್ಲಿ ನಾಳೆ ಜಾತ್ರೆ ಅಂತೆ. ಸೊ ಯಾಕೋ ಒಳ್ಳೆ ದಿನ ಬಂದಿದ್ವಿ ಅಂತ ಅನ್ಸುತ್ತೆ.
ಪ್ರಸಾದ ಗಂಟೆ ಇಲ್ಲ
ನಮ್ಗೊಂದ್ ಖುಷಿ ಆಗಿದೆ ಅಂತ ಅಂದ್ರೆ, ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಯಾರು ಭಟ್ರು ಗಿಟ್ರು ಯಾರು ಇಲ್ಲ, ದೇವಸ್ಥಾನದ ಬಾಗಿಲು ತೆಗ್ದಿತ್ತು, ಹೋಗಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ವಿ. ದೇವ್ರ ತಲೆಯಿಂದ ಹೂ ಬಿತ್ತು, ಪ್ರಸಾದ ಆಯ್ತು. ನಮ್ಗೆ ಅದೇ ಒಂದು ಖುಷಿ, ಮನ್ಸಿಗೆ ನೆಮ್ಮದಿ ಆದಂಗೆ ಆಯ್ತು.
ಹೌದು,
ನಾವು ಇಷ್ಟು ದೂರ ದೇವ್ರನ್ನ ನೋಡ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಅನ್ಸ್ತು ಒಂಥರ.
ಇಲ್ಲಿ ಯಾಚೆಗೆ
ಇಲ್ಲಿ ಇವಾಗ ಕೆಳಗಡೆ ಅನ್ಸುತ್ತೆ ನೋಡು, ಕೆಳಗಡೆ ಹೋಗು, ನಾನು ಅಷ್ಟರೊಳಗೆ ಮ್ಯಾಪ್ ಹಾಕ್ತೆ. ಅದೇ ಒಮ್ಮೆ ರೋಡೆಲ್ಲ ನೋಡ್ಕೊಂಡ್ರೆ ನಾವು ಇನ್ನೊಮ್ಮೆ ಆರಾಮಾಗಿ ಬರ್ಬೋದು. ಅದಕ್ಕೋಸ್ಕರ ಇವಾಗ ನಾನು ವಿಡಿಯೋ ಮಾಡ್ತಾ ಇದ್ದೆ, ನೋಡುವ.
ಫ್ಯಾಮಿಲಿ.
ಸ್ನೇಹಿತರೆ, ನಾವು ಈಗಾಗಲೇ 3 ದೇವಸ್ಥಾನಗಳನ್ನು ಕಂಪ್ಲೀಟ್ ಮಾಡಿದ್ವಿ. ನೀಲರತಿ ನೀಲಾವರ, ಮಂದರತಿ Mandarthi, ಹಾಗೆ ಚಾರುರತಿ ಚಾರೇರ್ತಿಯಲ್ಲಿ. ಈಗ ನಾವು ನಾಲ್ಕನೇದಾಗಿ ನಾಗರತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಬಂದು ನಾಗೇರ್ತಿಯಲ್ಲಿ ಇರುವಂತಹದ್ದು. ಚಾರುರತಿಯಿಂದ ಒಂದು 2 ಕಿಲೋಮೀಟರ್ ಏನೋ ದೂರದಲ್ಲಿದೆ. ಸೊ ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು ಕಾಡು ಪ್ರದೇಶದಲ್ಲಿ, ತುಂಬ ಕಾಡು ಅಂತಲೇ ಹೇಳ್ಬೋದು. ಹತ್ರದಲ್ಲಿ ಯಾವುದು ಮನೆಗಳಿಲ್ಲ, ಜಾಸ್ತಿ ಕಡಿಮೆ ಮನೆಗಳಿರುವಂಥದ್ದು, ಫುಲ್ ಇದರಲ್ಲಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಇಲ್ಲಿ ಮಕರ ಸಂಕ್ರಾಂತಿ ಆಗಿರೋದ್ರಿಂದ ನಾಳೆ ಸ್ವೀಟ್ಸ್ ಅಂಗಡಿಗಳೆಲ್ಲ ಬಂದಿದೆ. ಹಾಗೆ ದೇವಸ್ಥಾನಕ್ಕೆ ಸಣ್ಣ ಪುಟ್ಟ ಡೆಕೋರೇಷನ್ಗಳನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ, ಯಾಕಂತ ಗೊತ್ತಿಲ್ಲ, ಮೈಕ್ ತುಂಬ ಪ್ರಾಬ್ಲಮ್ ಕೊಡ್ತಾ ಇದೆ. ಕನೆಕ್ಟ್ ಮಾಡಿರೋದು ಏನೋ ಲೂಸ್ ಕನೆಕ್ಷನ್ ಆಗಿದೆ ಅನಿಸುತ್ತೆ. ಸೊ ರೆಕಾರ್ಡ್ ಮಾಡುವಾಗ ತುಂಬ ಸೌಂಡ್ಸ್ಗಳು ಬರ್ತಾ ಇದೆ. ದಯವಿಟ್ಟು ಕ್ಷಮೆ ಇರಲಿ. ಈ ದೇವಸ್ಥಾನದ ವಿಶೇಷ ಏನಂದರೆ, ಈ ದೇವಸ್ಥಾನಕ್ಕೆ ಯಾವುದೇ ರೀತಿಯಾದಂಥ ಗೋಪುರಗಳನ್ನು ಮಾಡಿಲ್ಲ. ಅಂದರೆ ಮೇಲ್ಗಡೆ ಫುಲ್ ಓಪನ್ ಆಗಿದೆ, ಸುತ್ತ ಮಾತ್ರ ಇದು ಗೋಡೆಗಳಿದೆ ಹೊರತು ಮೇಲ್ಗಡೆ ಯಾವುದೇ ರೀತಿ ಇದಿಲ್ಲ. ದೇವಸ್ಥಾನ ಫುಲ್ ಕಂಪ್ಲೀಟಾಗಿ ಓಪನ್ ಆಗಿದೆ. ಹಾಗೆ ದೇವಿ ನೆಲೆಸಿರೋ ಪಕ್ಕದಲ್ಲೇ ನಾಗದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿದೆ. ಹಾಗೆ ದೇವಸ್ಥಾನದ ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ಒಂದು ಕೆರೆ ಟೈಪಲ್ಲಿ ಇದೆ, ದೇವ್ರ ಕೆರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇಲ್ಲಿ ಸಹ ನೀರು ತುಂಬ ಕ್ಲೀನ್ ಆಗಿದೆ.
ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಲ್ಲ ಮಗ? ಶ್ರೀ ಕ್ಷೇತ್ರ ನಾಗರತಿ. ಸೊ ನಾಳೆ ಇದೆ ವಾರ್ಷಿಕ ಜಾತ್ರೋತ್ಸವ ಇದೆ.
ಎಸ್ ಸ್ನೇಹಿತರೆ, ನಮ್ದೀಗ ನಾಲ್ಕನೇ ದೇವಸ್ಥಾನವು ಕಂಪ್ಲೀಟ್ ಆಗಿ ತುಂಬ ಖುಷಿಯಿಂದ ಕಂಪ್ಲೀಟ್ ಮಾಡಿದ್ವಿ.
ಆ್ಯಕ್ಚುಲಿ ಪ್ರತಿ ವರ್ಷ ಜನವರಿ 14ಕ್ಕೆ ಮಕರ ಸಂಕ್ರಾಂತಿ ಬರೋದು. ಆದರೆ ಈ ವರ್ಷ ಅಧಿಕ ಮಾಸ ಆಗಿರೋದ್ರಿಂದ ಅಧಿಕ ಮಾಸದಿಂದ ಜನವರಿ 15ಕ್ಕೆ ಮಕರ ಸಂಕ್ರಾಂತಿ ಆಗ್ತಾ ಇದೆ.
ಸೊ ನಾಲ್ಕನೇ ದೇವಸ್ಥಾನ ಆಯಿತು. ಇವಾಗ ನಾವು ಐದನೇ ದೇವಸ್ಥಾನದ ಕಡೆ ಹೊರಡ್ತೇವೆ, ದೇವರತಿ ಅಂತ. ಇದು ಬಂದು ಅಮಾಸ್ ಬೈಲ್ ಹತ್ರ ಶೇಡಿ ಮನೆ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಬರ್ತದೆ. ಸೊ ಬನ್ನಿ ಇವಾಗ ಆ ದೇವಸ್ಥಾನಕ್ಕೆ ಹೋಗೋಣ.
ಕಾಲಕ್ಕೆ ತಕ್ಕಂತೆ ಎಲ್ಲ
ಅಲ್ಲಿ ಆ ದೇವಸ್ಥಾನಕ್ಕೆ ಹೋಗೋ ರೋಡೆಲ್ಲ ಹೇಗಿದೆ ಅಂತ ಗೊತ್ತಿಲ್ಲ. ಸೊ ರೋಡು ಗೊತ್ತಿಲ್ಲ ಆ್ಯಕ್ಚುಲಿ, ಆಗ ರೋಡು ನಮ್ಗೆ ಕರೆಕ್ಟಾಗಿ ಗೊತ್ತಿಲ್ಲ, ನೋಡ್ಬೇಕೀಗ ಹೋಗಿ ಹೇಗಿದೆ ಅಂತ.
ಕಾಣಿಕೆ ಒಳ್ಳೆ
ವಿಡಿಯೋ ರೆಕಾರ್ಡ್ ಅದೇ ತಡಿ.
ಬನ್ನಿ ಹೋಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಅಪ್ಪ ನಾವು ಸೊ ಈಗ
ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಿಂದಿನ ಎರಡು ಭಾಗನೂ ಹೋಗಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ.
ದೇವರತಿ ದೇವಸ್ಥಾನಕ್ಕೆ ಹೊರಟಿದ್ವಿ. ಸೊ ಕಂಪ್ಲೀಟ್ ಆಗಿ ಈಗ 4 ದೇವಸ್ಥಾನಗಳು ಆಯಿತು. ನೀಲರತಿ, Mandarthi, ಚಾರುರತಿ ಹಾಗೆ ನಾಗರತಿ, 4 ದೇವಸ್ಥಾನಗಳು ಆಯ್ತು ಇವಾಗ. ಈಗ ನೆಕ್ಸ್ಟ್ ಕೊನೆಯದಾಗಿ ದೇವರತಿ ದೇವಸ್ಥಾನಕ್ಕೆ ಹೊರಟಿದ್ವಿ. ಇದು ಬಂದು ಶೇಡಿ ಮನೆ ಅಮಸ್ಬೈಲ್ ಹತ್ರ ಇರೋದು. ಸೊ ಇಲ್ಲಿಂದ ಒಂದು 15 ಕಿಲೋಮೀಟರ್ ದೂರ ಆಗ್ತದೆ ಅಲ್ಲಿಗೆ ದೇವಸ್ಥಾನಕ್ಕೆ. ಸೊ ಬನ್ನಿ ಅಲ್ಲಿಗೆ ಹೋಗುವ. ಅಲ್ಲಿಗೆ ಹೋಗಿ ನಾನು ವಿಡಿಯೋ ಅಲ್ಲಿಗೆ ಹೋಗಿ ಸಿಗೋಣ. Okay, bye.